Hello friends, welcome back to my YouTube channel. So last one ವೀಕಿಂದ ಒಂದು ಕಮೆಂಟ್ ಇತ್ತು, ಏನು ಕೇರಳ PSC ಒಂದು ಜಾಬಿಗೆ ನಾವು ಕರ್ನಾಟಕ ಸ್ಟೂಡೆಂಟ್ಸ್ Apply ಮಾಡಬಹುದೇನಾ ಅಂತ ಹೇಳಿ. ಸೊ ಈ ತರ ಬಹಳಷ್ಟು ವಿದ್ಯಾರ್ಥಿಗಳ ಒಂದು ಪ್ಲಾನಿಂಗ್ಸ್ ಇರ್ತಾವ. ಈಗ ಕರ್ನಾಟಕದವರು ಬಾರ್ಡರ್ ಜಿಲ್ಲೆ ಒಳಗೆ ಇರುವಂತವ್ರೆಲ್ಲ ಬೇರೆ ಬೇರೆ ರಾಜ್ಯದ ಒಂದು ಜಾಬ್ಗಳಿಗೂ ಗೌರ್ಮೆಂಟ್ ಜಾಬ್ಗಳಿಗೂ Apply ಮಾಡ್ಬೇಕಂತ ಅನ್ಕೊಂಡಿರ್ತಾರೆ. ಸೊ ಅಂಥವ್ರಿಗೋಸ್ಕರ ಈ ಒಂದು ವಿಡಿಯೋ ಯೂಸ್ಫುಲ್ ಆಗೋದೈತಿ. ಸೊ ಈಗ ಏನಂದ್ರ, ಒಂದು ರಾಜ್ಯದವರು ಇನ್ನೊಂದು ರಾಜ್ಯದ ಒಂದು ಸರ್ಕಾರಿ ಹುದ್ದೆಗಳಿಗೆ Apply ಮಾಡಬಹುದೇನಾ, ಪರೀಕ್ಷೆ ಬರಿಬಹುದೇನಾ, ನಡಿತೈತೇನಾ ಅನ್ನೋ ಒಂದು ಕ್ವಶನ್ ನಿಮ್ದು ಡೈರೆಕ್ಟ್ ಇತ್ತಂದ್ರ ಎಸ್, ಒಂದು ಡೊಮಿಷಿಯಲ್ ಒಂದು ಸ್ಟೇಟಸ್ ಮೇಲೆ ಯಾವ ಒಂದು ವಿದ್ಯಾರ್ಥಿಗಳಿಗೆ ಡಿಸ್ಕ್ರಿಮಿನೇಷನ್ ಮಾಡಕ್ ಆಗಂಗಿಲ್ಲ. ಸೊ ಈ ರಾಜ್ಯದವ್ರು ಇದೇ ರಾಜ್ಯದೊಳಗ ಬರಿಬೇಕು, ಬೇರೆ ರಾಜ್ಯದ ಪರೀಕ್ಷೆನ ಬರೆಯಂಗಿಲ್ಲ ಅನ್ನೋ ಒಂದು ತಾರತಮ್ಯ ಇಲ್ಲ ನಮ್ಮ ಒಂದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಪ್ರಕಾರ. ಬಟ್ ಇಲ್ಲಿ ಒಂದಷ್ಟು ಕಂಡೀಷನ್ಸ್ಗಳು ಅದಾವ, ಅದ್ರ ಬಗ್ಗೆ ನಾವು ಮಾತಾಡ್ಕೊಂತ ಹೋಗೋಣ. ಸೊ ಇನ್ನವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. ಸೊ ಈಗ ಬಾರ್ಡರ್ ಒಂದು ಜಿಲ್ಲೆ ಒಳಗೆ ಯಾರ್ಯಾರು ಇರ್ತಾರಲ್ಲ, ಗಡಿ ಜಿಲ್ಲೆ ಒಳಗ, ಅಂತವ್ರು ಎರಡೆರಡು ಸ್ಟೇಟದ ಪರೀಕ್ಷೆಗಳನ್ನ ಬರೆಯೋದು ಒಂದು ಕಾಮನ್ ಇರ್ತದ. ಈಗ ಫಾರ್ ಎಕ್ಸಾಂಪಲ್ ಅಂತಂದ್ರ, ಈಗ ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಒಂದಷ್ಟು ಭಾಗದ ಬೀದರ್ ಪ್ಲೇಸ್ಗಳ ಜನ ಆಗಿರ್ಬೋದು, ಇವರೆಲ್ಲ ಮಹಾರಾಷ್ಟ್ರದ ಒಂದು ಗಡಿ ಒಳಗಿರೋದ್ರಿಂದ ಮಹಾರಾಷ್ಟ್ರದ ಒಂದಷ್ಟು ಹುದ್ದೆಗಳಿಗೂ Apply ಮಾಡ್ಕೋಬೇಕು ಅನ್ಕೋತಾರೆ. Because Marathi language ಒಂದು ಜ್ಞಾನ ಇರ್ತದ. ಇನ್ನು ಈ ಕಡೆ ನಮ್ ಬೆಂಗಳೂರು ಈ ಸೈಡ್ ಎಲ್ಲ ಬಂದ್ರ, ಮೈಸೂರು ಈ ಕಡೆ ಬಂದ್ರ ಕೇರಳ ಆಗಿರ್ಬೋದು, ಆಂಧ್ರ ತಮಿಳುನಾಡು ಬಾರ್ಡರ್ಗಳು ಇರೋದ್ರಿಂದ ಒಂದಷ್ಟು ಲ್ಯಾಂಗ್ವೇಜ್ ಸ್ಕಿಲ್ಸ್ ಇರೋದ್ರಿಂದ ಎರಡೂ ರಾಜ್ಯದ ಪರೀಕ್ಷೆಗಳನ್ನ ಬರೆಯೋಣ. ಒಂದ್ ಹೆಂಗೋ ಎಫರ್ಟ್ ಅಂದ್ರೂ ಹಾಕ್ತಿರ್ತೇವೆ, ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಿದ್ರ ಎಲ್ಲಾರು ಕ್ಲಿಯರ್ ಆಗ್ಲಿ, ಒಟ್ನಲ್ಲಿ ಒಂದು ಜಾಬ್ ಸಿಗ್ಲಿ ಅನ್ನೋ ಉದ್ದೇಶಕ್ಕ ಬಹಳ ಜನ ಈ ತರ ಬೇರೆ ಬೇರೆ ರಾಜ್ಯಗಳ ಪರೀಕ್ಷೆಗಳನ್ನ ಬರೀತಿರ್ತಾರೆ. ಎಸ್, ಆ ಒಂದ್ ಪರೀಕ್ಷೆಗಳನ್ನ ನೀವು ಬರೀಬಹುದು. ಜಸ್ಟ್ ಒಂದಷ್ಟು ಕಂಡೀಷನ್ಸ್ ಅದಾವ. ಫಸ್ಟ್ ಥಿಂಗ್ ಅಂತಂದ್ರ ಏನಂದ್ರ, ಒಂದು ರಿಸರ್ವೇಶನ್ ಬೆನಿಫಿಟ್ಸ್ ಸಿಗಂಗಿಲ್ಲ. ಈಗ ಕರ್ನಾಟಕ ವಿದ್ಯಾರ್ಥಿಗಳೇನಿರ್ತಾರಲ್ಲ, ಈಗ ಬೇರೆ ವಿದ್ಯಾರ್ಥಿಗಳು ಫಾರ್ ಎಕ್ಸಾಂಪಲ್ ಮಹಾರಾಷ್ಟ್ರ ಆಗಿರ್ಬೋದು, ಕೇರಳದವರು ಈಗ ಕರ್ನಾಟಕದ ಒಂದ್ ಜಾಬಿಗೆ Apply ಮಾಡತ್ತಾರ ಅಂತ ತಿಳ್ಕೊಳ್ರಿ, ಅವಾಗ ರಿಸರ್ವೇಶನ್ ಬೆನಿಫಿಟ್ಸ್ ಸಿಗಂಗಿಲ್ಲ. ಸೊ ಈಗ ನೀವು ನಿಮ್ಮ ಒಂದು ರಾಜ್ಯದೊಳಗೆ OBC ಒಳಗೆ ಬರ್ತಿರ್ಬೋದು, SC ST ಒಳಗೆ ಬರ್ತಿರ್ಬೋದು, ಅಥವಾ ಬೇರೆ ಯಾವುದೇ ಒಂದು ಕೆಟಗರಿ ಒಳಗೆ ಬಂದ್ರೂ ನೀವು ಬೇರೆ ರಾಜ್ಯದ ಒಂದು ಪರೀಕ್ಷೆ ಬರೆಯತೀರಿ ಅಂದಾಗ ಅಲ್ಲಿ ಜನರಲ್ ಕೆಟಗರಿ ಒಳಗ ಜನರಲ್ ಮೆರಿಟ್ ಒಳಗನ ನಿಮ್ದೊಂದು ಪರೀಕ್ಷೆನ ನೀವು ಬರಿಬೇಕಾಗ್ತೈತಿ. ಯಾವುದೇ ರೀತಿ ಒಂದು ರಿಸರ್ವೇಶನ್ ಬೆನಿಫಿಟ್ಸ್ ನಿಮಗ ಸಿಗಂಗಿಲ್ಲ. ಬಟ್ ಸೊ ಈಗ ಕೇರಳ ಬಗ್ಗೆ ನೀವು ಪರ್ಟಿಕ್ಯುಲರ್ ಆಗಿ ಕೇಳತ್ತೀರಿ. ಸೊ ಈಗ 10th 12th ವರೆಗೂ ನೀವು ಮಲಯಾಳಂನ ಏನಾದ್ರು ಫಸ್ಟ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಒಳಗ ಓದಿಲ್ಲ ಅಂದವ್ರಿಗೆ ಸ್ಪೆಷಲ್ ಒಂದು ಲ್ಯಾಂಗ್ವೇಜ್ ಟೆಸ್ಟ್ ಇರ್ತದ. ಅದ್ ನೀವು ಕರ್ನಾಟಕ ಒಳಗೂ ನೋಡಿರ್ಬೋದು. ಅದು ನನಗೆ ಪರ್ಟಿಕ್ಯುಲರ್ಲಿ ಜಾಸ್ತಿ ಗೊತ್ತದೆ, ಯಾಕಂದ್ರೆ ನನ್ನ ಒಂದಷ್ಟು ಮರಾಠಿ ಫ್ರೆಂಡ್ಸ್ ಇದ್ರು, ನಾವು ಇದ್ದವರು.
ಕನ್ನಡವನ್ನ ಒಂದು 10th 12th ಒಳಗ್ ಓದಿಲ್ಲ ಅಂತವ್ರಿಗೋಸ್ಕರ ಸ್ಪೆಷಲ್ ಆಗಿ ಕನ್ನಡ ಲ್ಯಾಂಗ್ವೇಜ್ ಒಂದು ಟೆಸ್ಟ್ ಇರ್ತದ. ಅದನ್ನ ಅವ್ರು ಪಾಸ್ ಮಾಡ್ಲಿಕ್ಕೆ ಬೇಕು. ಅದನ್ನ ಪಾಸ್ ಮಾಡಿದ್ರೆ ಅಷ್ಟೇ ಅವ್ರಿಗೆ ಕರ್ನಾಟಕ ಒಳಗ ಒಂದು ನೆಕ್ಸ್ಟ್ ಒಂದು ಎಕ್ಸಾಮ್ ನ ಬರೀಲಿಕ್ಕೆ ಅವಕಾಶ ಇರ್ತದ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಒಳಗ. ಅದೇ ತರ ಈಗ ನೀವು ಕೇರಳ ಆಗಿರ್ಬೋದು, ಬೇರೆ ಬೇರೆ ರಾಜ್ಯದ ಒಂದು ಪರೀಕ್ಷೆ ಬರೀತೀರಿ ಅಂತಂದಾಗ ಫಸ್ಟ್ ಏನಂತಂದ್ರ ನೀವು ಒಂದು ಆ ಲ್ಯಾಂಗ್ವೇಜ್ ನ ಓದಿರಂಗಿಲ್ಲ ಡೆಫಿನೆಟ್ಲಿ, because ನೀವು ಕನ್ನಡ ಮಾಧ್ಯಮ ಕರ್ನಾಟಕದೊಳಗೆ ಓದಿರೋದ್ರಿಂದ 10 12ನೇ ತರಗತಿ ಒಳಗ ಮಲಯಾಳಂ ಆಗಿರ್ಬೋದು, ಬೇರೆ ಭಾಷೆನ ಓದಿಲ್ಲ ಅಂದಾಗ ಒಂದು ಸ್ಪೆಷಲ್ ಲ್ಯಾಂಗ್ವೇಜ್ ಟೆಸ್ಟ್ ನ ಅವರು ಕಂಡಕ್ಟ್ ಮಾಡ್ತಾರೋ, ಅದ್ರೊಳಗೆ ನೀವು ಪಾಸ್ ಆಗುವಷ್ಟ ಒಂದು ಆ ಭಾಷೆಯ ಜ್ಞಾನ ನಿಮ್ಗೆ ಇರ್ಬೇಕಾಗ್ತದ. ಸೊ ನೀವೀಗ ಬೇರೆ ರಾಜ್ಯದ ಒಂದು ಗೌರ್ಮೆಂಟ್ ಹುದ್ದೆಗಳಿಗೆ Apply ಮಾಡತ್ತೀರಿ ಅಂದಾಗ ಅನ್ರಿಸರ್ವ್ಡ್ ಪೋಸ್ಟ್ ಏನಿರ್ತಾವಲ್ಲ ಅಲ್ಲಿ ನೀವು Apply ಮಾಡ್ಬೇಕಾಗ್ತದೆ. ಇನ್ನು ಕೆಲವು ರಾಜ್ಯಗಳ ಒಂದಷ್ಟು ಸೆಪರೇಟ್ ಅನ್ನ ಒಂದಷ್ಟು ರೂಲ್ಸ್ಗಳು ಅದಾವ. ಏನೇನ್ ನೋಡೋದಂದ್ರೆ ಜಮ್ಮು ಕಾಶ್ಮೀರದು ಡೊಮೆಸಿಯಲ್ ರಿಕ್ರೂಟ್ಮೆಂಟ್ ಮಾಡ್ಕೋತದ. ಇನ್ನು ಉತ್ತರಾಖಂಡ ಒಳಗ್ ಬಂದ್ರ ಕ್ಲಾಸ್ 3 ಮತ್ತು 4 ಈ ಒಂದು ಹುದ್ದೆಗಳ ಏನದಾವಲ್ಲ ಅಲ್ಲಿ ಅವರು ಡೊಮೆಸಿಯಲ್ ಸ್ಟೇಟಸ್ ಮೇಲೆನ ಜಾಬ್ ಕೊಡ್ತಾರೆ. ಹಿಂಗ್ ಒಂದಷ್ಟು ಕೆಟಗರಿ ಮಾಡ್ಕೊಂಡಿರ್ತಾರೆ ಒಂದಷ್ಟು ರಾಜ್ಯದೊಳಗೆ, because ಆ ರಾಜ್ಯದ ಒಂದ್ ವಿದ್ಯಾರ್ಥಿಗಳಿಗನು ಪ್ರಾಬ್ಲಮ್ ಆಗ್ಬಾರ್ದನ್ನಂತಲೇ ಒಂದಷ್ಟು ಪೋಸ್ಟ್ಗಳನ್ನ ಅವ್ರ ರಿಸರ್ವ್ ಇಟ್ಟಿರ್ತಾರೆ. ಸೊ ಆ ರಿಸರ್ವ್ಡ್ ಪೋಸ್ಟ್ ಒಳಗ ನೀವು Apply ಮಾಡಕ್ ಆಗಂಗಿಲ್ಲ. ಇನ್ನ ಮಹಾರಾಷ್ಟ್ರಕ್ಕೆ ಬಂದ್ರ ಮರಾಠಿ ಒಂದು ಜ್ಞಾನ ಇರ್ಲೇಬೇಕಂತ ಹೇಳಿ ಅವರು ಇದ್ ಮಾಡ್ಯಾರ. ಇನ್ನ ಮಹಾರಾಷ್ಟ್ರಕ್ಕೆ ಬಂದ್ರ ಮರಾಠಿಯ ಒಂದು ಜ್ಞಾನ ಇರ್ಬೇಕಾಗ್ತೈತಿ. ಸೊ ನೀವೇನಾರ ಬೇರೆ ಒಂದು ರಾಜ್ಯದ ಒಂದಷ್ಟು ಪರೀಕ್ಷೆಗಳನ್ನ ಬರೆಯತಿದ್ರಿ ಅಂದ್ರೆ ಇಷ್ಟು ಒಂದ್ ನಾಲೆಜ್ ಅಂತೂ ನಿಮ್ಗೆ ಇರ್ಬೇಕಾಗ್ತೈತಿ. ಅಂಡ್ ನೋಟಿಫಿಕೇಶನ್ ರಿಲೀಸ್ ಮಾಡಿದಾಗ ಅದ್ರೊಳಗೆ ಕ್ಲಿಯರ್ ಆಗಿ ಕೊಟ್ಟಿರ್ತಾರ ಯಾವ್ಯಾವ ಪೋಸ್ಟ್ ರಿಸರ್ವ್ಡ್ ಅದಾವು, ಯಾವ್ಯಾವ ಅನ್ರಿಸರ್ವ್ಡ್ ಅದಾವು, ಅದನ್ನೆಲ್ಲ ನೀವು ನೋಡ್ಕೋಬೇಕಾಗ್ತದ. ಇನ್ನ ಆಂಧ್ರ ಪ್ರದೇಶದೊಳಗುನು ಅಷ್ಟ ಕೆಲವು ಪೋಸ್ಟ್ಗಳು ಡೊಮೆಸಿಯಲ್ ಒಂದು ಸ್ಟೇಟಸ್ ಮೇಲೆನ ಅವರು ಒಂದಷ್ಟು ಪೋಸ್ಟ್ಗಳನ್ನ ರಿಸರ್ವ್ ಮಾಡ್ಯಾರು. ಸೊ ಈ ಒಂದಷ್ಟು ಯಾವ್ಯಾವ ಪೋಸ್ಟ್ಗಳು ಅದನ್ನೆಲ್ಲ ಅರ್ಥ ಮಾಡ್ಕೊಂಡ್ ಕಸ ಒಂದು ನೋಟಿಫಿಕೇಶನ್ ನ ಕ್ಲಿಯರ್ ಆಗಿ ನೀವು ಓದ್ಕೊಂಡ್ರಿ ಅಂದ್ರೆ ನಿಮಗೊಂದು ಐಡಿಯಾ ಬರ್ತೈತಿ. I hope ಈ ಒಂದು ಪುಟ್ಟ ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ಫುಲ್ ಆಗೈತೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.